Sringeri Sharadambe ದೇಗುಲಕ್ಕೆ HD Revanna ಭೇಟಿ ಕೊಟ್ಟಿದ್ದಾರೆ. ಶಾರದಾಂಬೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶೃಂಗೇರಿ ಮಠದ ತೋರಣ ಗಣಪತಿ ದೇಗುಲದಲ್ಲೂ ಕೂಡ ಪೂಜೆಯನ್ನ ಸಲ್ಲಿಸಿದ್ದಾರೆ. ಗಣಪತಿ ದೇಗುಲದಲ್ಲಿ 1 ಲಕ್ಷ ನೀಡಿ ವಿಶೇಷ ಪೂಜೆಯನ್ನ ರೇವಣ್ಣ ಸಲ್ಲಿಕೆಯನ್ನ ಮಾಡಿದ್ದಾರೆ. ಇನ್ನು ಅರ್ಚಕರಿಗೆ 1 ಲಕ್ಷ ರೂಪಾಯಿ ಕಾಣಿಕೆ ನೀಡಿ ಪೂಜೆಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಹಾಸನ ಮೈತ್ರಿ ಅಭ್ಯರ್ಥಿ ಬಿ ಫಾರ್ಮ್ಗೆ ಪೂಜೆಯನ್ನ ಸಲ್ಲಿಸಿರುವಂತಹ ಸಾಧ್ಯತೆ ಇದೆ. ಏಕಾಂಗಿಯಾಗಿ ಶೃಂಗೇರಿ ಮಠದಲ್ಲಿ ರೇವಣ್ಣ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇವತ್ತು ಶೃಂಗೇರಿ ಶಾರದಾಂಬೆ ದೇಗುಲಕ್ಕೆ HD Revanna ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ DCM DK Shivakumar ಅವರು ಕೂಡ ಟೆಂಪಲ್ ರನ್ ಅನ್ನ ಮಾಡಿರುವಂತದ್ದು. ಇದೇ ಸಂದರ್ಭದಲ್ಲಿ ಶೃಂಗೇರಿ ಶಾರದಾಂಬೆಗೆ HD Revanna ಭೇಟಿ ಕೊಟ್ಟಿದ್ದಾರೆ. ವಿಶೇಷ ಪೂಜೆಯನ್ನ ಸಲ್ಲಿಸಿರುವಂತದ್ದು. ಅರ್ಚಕರಿಗೆ 1 ಲಕ್ಷ ರೂಪಾಯಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಾಸನ ಮೈತ್ರಿ ಅಭ್ಯರ್ಥಿ ಬಿ ಫಾರ್ಮ್ಗೆ ಪೂಜೆಯನ್ನ ಸಲ್ಲಿಸಿರುವಂತಹ ಸಾಧ್ಯತೆಯೂ ಕೂಡ ಇದೆ. ಶೃಂಗೇರಿ ಶಾರದಾಂಬೆ ದೇಗುಲಕ್ಕೆ HD Revanna ಭೇಟಿ ಕೊಟ್ಟಿರುವಂತದ್ದು. ಏನೇನು ಕೆಲವೇ ದಿನಗಳು ಲೋಕಸಭಾ ಚುನಾವಣೆಗೆ ಬಾಕಿ ಇದೆ. ಈ ಸಂದರ್ಭದಲ್ಲಿ ಟೆಂಪಲ್ ರನ್ ಅನ್ನ ಶುರು ಮಾಡಿರುವಂತದ್ದು. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಬೇರೆ ಬೇರೆ ದೇವಸ್ಥಾನಗಳಿಗೂ ಕೂಡ ತೆರಳಿರುವಂತದ್ದು. DK Shivakumar ಅವರು ಇವತ್ತು ಶೃಂಗೇರಿ ಶಾರದಾಂಬೆಯನ್ನ ದರ್ಶನವನ್ನ ಪಡೆದಿದ್ರು. ಹಾಗೆಯೇ ಕೊಲ್ಲೂರು ಮೂಕಾಂಬಿಕೆ, ಧರ್ಮಸ್ಥಳ, ಹೀಗೆ ಕುಕ್ಕೆ ಸುಬ್ರಹ್ಮಣ್ಯ ಬೇರೆ ಬೇರೆ ಸ್ಥಳಗಳಿಗೂ ಕೂಡ ಭೇಟಿಯನ್ನು ಕೊಟ್ಟಿದ್ರು. ಇದೇ ಸಂದರ್ಭದಲ್ಲಿ ರೇವಣ್ಣ ಅವರು ಕೂಡ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಶೃಂಗೇರಿ ಶಾರದಾಂಬೆ ದೇಗುಲಕ್ಕೆ ಪೂಜೆಯನ್ನು ಸಲ್ಲಿಸಿರುವಂತಹ. ಒಂದ್ ಕಡೆಯಲ್ಲಿ ರೇವಣ್ಣ ಅವರಿಗೆ ಒಂದ್ರಲ್ಲಿ ದೇವರ ಮೇಲೆ ತುಂಬಾನೇ ಭಕ್ತಿ ಜಾಸ್ತಿ. ಹಲವಾರು ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡ್ತಾರೆ. ಇವತ್ತು ಕೂಡ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ.